ವಾಕಥಾನೇ ನಮ್ದು. ನಾವೇನು ಓಡ್ತಾ ಬರ್ಲಿಲ್ಲ, ನಡ್ಕೊಂಡೇ ಬಂದ್ವಿ. ಆದ್ರೆ ರನ್ ಅಂತಾನೆ ಇದು ಕರೆದಿದ್ ಯಾಕೆ ಅಂತಂದ್ರೆ, ರನ್ ಮಾಡುವಾಗಲೇ ಪ್ರಾಣ ಹೋಗುತ್ರಿ. ಬಹಳ ಜನರಿಗೆ ಆಗಿದೆಯಾ ಹಂಗೆ? ಯಾಕಾದ್ರೂ ರನ್ ಇಟ್ರಪ್ಪ, ನಡ್ಕೊಂಡು ಹೋಗಿದ್ರೆ ಚೆನ್ನಾಗಿತ್ತು ಅಂತ. ನಾವು ಬ್ರಿಸ್ಕ್ ವಾಕ್ ಅಂತಂದ್ರೆ ಯಾಕಾದ್ರೂ ಇಷ್ಟು ಸ್ಪೀಡಾಗಿ ನಡೀತಾರಪ್ಪ, ನಿಧಾನಕ್ಕೆ ನಡೆದಿದ್ರೆ ಸಾಕು ಅಂತ. ಇನ್ ಸ್ವಲ್ಪ ನಿಧಾನ ನಡೆದಿದ್ರೆ ಯಾಕಾದ್ರೂ ಇಷ್ಟು ನಡಿಬೇಕು, ಒಂದ್ ಗಾಡಿ ಮಾಡಿದ್ರೆ ಡೈರೆಕ್ಟ್ ಆಗಿ ಅಲ್ಲಿ ಹೋಗ್ಬೋದಿತ್ತಪ್ಪ ಅಂತ. ಇನ್ ಡೈರೆಕ್ಟ್ ಆಗಿ ಇಲ್ಲಿ ಬಂದ್ರೆ ಯಾಕಾದ್ರೂ ನಿಂತ್ಕೋಬೇಕಿತ್ತು, ಕೂತ್ಕೊಂಡು ಮಾತಾಡ್ಸಿದ್ರೆ ಚೆನ್ನಾಗಿತ್ತು ಅಂದ್ರೆ ಎಷ್ಟು ಜನ ನಮ್ ಕಂಡೀಷನ್. ಈ ಕಂಡೀಷನ್ಗಳು ನಮ್ಗೆ ಇರ್ಬೋದಾದ್ರೆ ಈ ದೇಶದ ಒಬ್ಬ ಸೈನಿಕ ಹದಿನಾರು ಸಾವಿರ ಅಡಿ ಎತ್ತರದ ಬೆಟ್ಟವನ್ನ, I repeat sixteen thousand feets, ನಮ್ಮಲ್ಲಿ ಅನೇಕರಿಗೆ ಸಿಕ್ಸ್ಟೀನ್ ತೌಸಂಡ್ ಫೀಟ್ಸ್ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕಾಗಲ್ಲ. ನಾನು ಸಿಕ್ಸ್ಟೀನ್ ತೌಸಂಡ್ ಫೀಟ್ಸ್ ಅಂದ್ರೆ ಎಷ್ಟು ಅಂತ ನಿಮ್ಗೆ ಹೇಳ್ತೀನಿ. ಸಿಕ್ಸ್ಟೀನ್ ತೌಸಂಡ್ ಫೀಟ್ಸ್ ಅಥವಾ five thousand six hundred meters Tiger Hill height. ಈ Tiger Hill height five thousand six hundred ಮೀಟರ್ನ ಏರ್ಬೇಕು. ಆದ್ರೆ five thousand six hundred meter ಎಷ್ಟು ಅಂತಂದ್ರೆ ಜಗತ್ತಿನ ಅತ್ಯಂತ ಎತ್ತರದ ಸ್ಟ್ಯಾಚ್ಯೂ ಸರ್ದಾರ್ ಪಟೇಲ್ರದು ಒನ್ ಏಯ್ಟಿ ಟೂ ಮೀಟರ್ಸ್. ನಾವು you can imagine, ಜಗತ್ತಿನ ಎತ್ತರದ ಸ್ಟ್ಯಾಚ್ಯೂನೇ ಒನ್ ಏಯ್ಟಿ ಟೂ ಮೀಟರ್ಸ್. ಅದ್ರ ಬುಡದಲ್ಲಿ ನಿಂತ್ರೆ ಮುಖ ಕಾಣೋದಿಲ್ಲ. ಆ ಎತ್ತರದ ಸ್ಟ್ಯಾಚ್ಯೂ ನೋಡಿದಾಗಲೇ ಅಬ್ಬಬ್ಬ ಅನ್ಬೋದಾದ್ರೆ ಈ ಟೈಗರ್ ಹಿಲ್ ಎಷ್ಟು ಎತ್ತರ ಇದೆ, ಐದ್ ಸಾವಿರದ ಆರ್ನೂರು ಮೀಟರ್. ಅದರ ಅದರ ten times, twenty times, thirty times ಎತ್ತರ ಇರುವಂತ ಆ ಒಂದು ಗುಡ್ಡವನ್ನ ನಾವು ನೋಡಿ ಕಣ್ ತುಂಬಿಸ್ಕೊಳ್ಳಿಕ್ಕಾಗಲ್ಲ. ಅಂತದ್ರಲ್ಲಿ ನಮ್ಮವ್ರು ಏರ್ಬೇಕು. ಏರೋದಂದ್ರೆ ಹೆಂಗೆ? ಇಲ್ಲಿ ಕೆಲವರು ಟ್ರೆಕ್ ಮಾಡೋರು, ಅಡ್ವೆಂಚರ್ ಅಲ್ಲ. ಪಾಕಿಸ್ತಾನಿ ಅಟ್ಯಾಕ್ ಮಾಡ್ಬಿಟ್ರೆ ನಮ್ಮ ಹತ್ರ ಏನೂ ಇಲ್ಲ, ಅಷ್ಟ್ರೊಳಗೆ ರೇನ್ಫೋರ್ಸ್ಮೆಂಟ್ ಆಗ್ಲಿಲ್ಲ ಅಂತಂದ್ರೆ ನಾವು ಪಾಕಿಸ್ತಾನಿಯರಿಗೆ ಓಪನ್ ಫೈರ್ಗೆ ಸಿಗುವಂತ ಬಲಿಕ ಬಕ್ರ ಆಗ್ಬಿಟ್ಟಿರ್ತಿದ್ವಿ. ಅದು ಭಾರಿ ದೊಡ್ಡ ಚಾಲೆಂಜ್ ಇತ್ತು ಅಂತ. Can you imagine the challenge? ನಾವಿಲ್ಲಿ ನಿಂತ್ಕೊಂಡು ಇಮ್ಯಾಜಿನ್ ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ರನ್ ಮಾಡಿಸಿದ್ದು. ರನ್ ಮಾಡುವಾಗ ಗೊತ್ತಾಗತ್ ನಂಗೆ, ಅಯ್ಯೋ ನಾನು ಒಳ್ಳೆ ಶೂಟರ್ ಇರ್ಬೋದು. ಬಹಳ ಜನ ಶೂಟಿಂಗ್ ಹುಡುಗರು ಸುಸ್ತಾಗ್ತಿದ್ರು, ಅಯ್ಯೋ ಓಡೋದ್ ಹೆಂಗಪ್ಪ ಅಂತ. ಶೂಟಿಂಗ್ ಮಾಡ್ಬೋದು ಗುರಿ ಇಟ್ಟು, ಆದ್ರೆ ಅದ್ರ ಜೊತೆಗೆ ಸ್ಟ್ಯಾಮಿನಾ ಬೆಳೆಸ್ಕೊಂಡು ಓಡೋದು, ಬ್ರಿಸ್ಕ್ ವಾಕಿಂಗ್ ಮಾಡೋದೆಲ್ಲ ಇದೆಯಲ್ಲ, ಅದಕ್ಕೆ ಬಹಳ ದೊಡ್ಡ ಸಾಮರ್ಥ್ಯ ಬೇಕು. ಅಂಥದ್ರಲ್ಲಿ ಈ ದೇಶದ ಯಂಗ್ ಆಫೀಸರ್ಸ್ಗಳು, ತುಂಬಾ ಜನ ಯಂಗ್ ಹುಡುಗರು ಬಂದಿದ್ದೀರಿ, ನೆನ್ಪಿಟ್ಕೊಳ್ಳಿ ನಿಮ್ಮ ಕಾಲದ ಹುಡುಗರಿಗೆ. ನಾ- ನನ್ನ ಕಾಲ ನಿಮ್ ಕಾಲ ಬಹಳ ಡಿಫರೆನ್ಸ್ ಇಲ್ಲ. ನಾನು ಯಾವತ್ತೂ ನನ್ನ ಯೂತ್ ಅಲ್ಲ, ಅಲ್ವೇ ಅಲ್ಲ ಅಂತ ಹೇಳ್ಕೊಂಡೇ ಇಲ್ಲ. ಆದ್ರೆ ನಾನು ಕಾರ್ಗಿಲ್ ಯುದ್ಧ ಆಗ್ಬೇಕಾದ್ರೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದ್ತಾ ಇದ್ದೆ. ನಂಗೆ ಎವ್ರಿ ಬಿಟ್ ಅಂಡ್ ಪೀಸ್ ಗೊತ್ತು ಕಾರ್ಗಿಲ್ ಯುದ್ಧದ. ಈಗ ನಮ್ಮ ಹುಡುಗ ಹೇಳ್ದ ಮಳೆ ಬಂತು ಅಂತಂದ್ರೆ ಓಡೋಗ್ಬಿಡ್ತೀವಿ ನಾವು ಅಂತ. ಅಫ್ಕೋರ್ಸ್ ಮಾಡ್ತೀವಿ ಹಂಗೆ. ಆದ್ರೆ ಮಳೆ ಅಲ್ಲ, ಮಂಜು ಸುರಿತಾ ಇರುವಾಗ ಅದರ ನಡುವೆ ಹತ್ಕೊಂಡು ಹೋಗ್ಬೇಕಲ್ಲ ಈ ದೇಶದ ಸೈನಿಕ. ಏನ್ ಚಾಲೆಂಜ್ ಇತ್ತು ಗೊತ್ತಾ ಅವನ ಎದುರುಗಡೆ. And he faced all the odds. ನನ್ನ ದೇಶದ ಹತ್ರ ಇಂಟೆಲಿಜೆನ್ಸ್ ಇನ್ಫಾರ್ಮೇಶನ್ ಇರಲಿಲ್ಲ. ಈ ರಾಜಕಾರಣಿಗಳೆಲ್ಲ ಎ ಸಿ ರೂಮಲ್ಲಿ ಕೂತಿರ್ತಾರಲ್ಲ, ಯುದ್ಧ ಮಾಡಿ ಅಂತ ಕಳಿಸ್ಬಿಡ್ತಾರೆ. What the information they had? ಯಾರು ಬಂದಿದ್ದಾರೆ ಮೇಲೆ, ಭಯೋತ್ಪಾದಕರು ಬಂದಿದ್ದಾರೋ ನಿಜವಾದ ಪಾಕಿಸ್ತಾನಿ ಸೈನಿಕರು ಬಂದಿದ್ದಾರೋ ಗೊತ್ತಿಲ್ಲ. ಬಂದವರು ಇಪ್ಪತ್ತು ಜನ ಇದ್ದಾರೋ ಇನ್ನೂರು ಜನ ಇದ್ದಾರೋ ಗೊತ್ತಿರಲಿಲ್ಲ. ಬಂದವ್ರ ಹತ್ರ ವೆಪನ್ ಆರ್ಡಿನರಿ ಪಿಸ್ತೂಲ್ ಇದೆಯೋ ಅಥವಾ ರಾಕೆಟ್ ಲಾಂಚರ್ ಇದೆಯೋ ಗೊತ್ತಿರಲಿಲ್ಲ. ಅವ್ರ ಹತ್ರ ಎಷ್ಟು ದಿನಕ್ಕೆ ಫುಡ್ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಹಿಂದ್ಗಡೆಯಿಂದ ಪಾಕಿಸ್ತಾನದ ಬ್ಯಾಕಪ್ ಇದೆಯಾ ಅಂತ ಗೊತ್ತಿರಲಿಲ್ಲ. Still we went to fight because ನಮ್ಗೆ ಗೊತ್ತಿದ್ದಿದ್ದು ಒಂದೇ ಒಂದು, ಆ ಗುಡ್ಡನ್ ವಾಪಸ್ ತಗೋಬೇಕು. ಯಾಕೆಂದ್ರೆ ಅದು ಭಾರತಕ್ಕೆ ಸೇರಿದ್ದು, ನನ್ನ ಭಾರತದ ಒಂದ್ ಇಂಚು ಭೂಮಿಯನ್ನು ಬಿಡಲ್ಲ ಅಂತ ಈ ಸೈನಿಕರೆಲ್ಲ ಹಠ ಹಿಡಿದು ನಿಂತಿದ್ರಿಂದ we got it back. And my dear friends, it was not easy.